ಸ್ವಾತಂತ್ರ್ಯ ದಿನಾಚರಣೆ ಹಿನ್ನೆಲೆ KR NAGARA ಮತ್ತು ಸಾಲಿಗ್ರಾಮ ತಾಲೂಕಿನ ಎಲ್ಲಾ ಮಕ್ಕಳಿಗೂ ಲಾಡು ವಿತರಣೆ ಮಾಡುತ್ತಿರುವ ಶಾಸಕ ಡಿ ರವಿಶಂಕರ್ ಅವರು ಕಳೆದ ಎರಡು ವರ್ಷಗಳಿಂದಲೂ ಸಹ ಸ್ವತಂತ್ರ ದಿನಾಚರಣೆಯಲ್ಲಿ ಸಿಹಿ ವಿತರಣೆಯನ್ನು ಮಾಡಲಾಗುತ್ತಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೃಷ್ಣಪ್ಪನವರು, ನಮ್ಮ ತಾಲೂಕಿನ ಶಾಸಕರಾದ ಡಿ ರವಿಶಂಕರ್ ಅವರು ತಮ್ಮ ಸ್ವಂತ ಹಣದಿಂದ KR NAGARA ವಿಧಾನಸಭಾ ಕ್ಷೇತ್ರದಲ್ಲಿ ಓದುತ್ತಿರುವ ಎಲ್ಲಾ ಮಕ್ಕಳಿಗೂ ಸಿಹಿಯನ್ನು ಹಂಚುತ್ತಿರುವುದು ತುಂಬಾ ಸಂತೋಷ ತಂದಿದೆ. ಮುಂದೆಯೂ ಸಹ ಇದು ಹೀಗೆ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು.
ಸಾವಿರದ ನಾನ್ನೂರು ಇದು ಮೂವತ್ತರದ್ದು.
ಸರ್.
ನಮಸ್ಕಾರ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಸಂಬಂಧಪಟ್ಟಂತೆ KR NAGARA ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಂಥ ಡಿ ರವಿಶಂಕರ್ ಸರ್ ಅವರು ಮತ್ತು M C D C C ಬ್ಯಾಂಕ್ನ ನಿರ್ದೇಶಕರಂಥ ದೊಡ್ಡಸ್ವಾಮಿಗೌಡ ಸರ್ ಅವರು ತಾಲೂಕಿನಲ್ಲಿರುವಂತಹ, ಅಂದರೆ ಅವಳಿ ತಾಲೂಕಿನಲ್ಲಿರುವಂಥ KR NAGARA ಮತ್ತು ಸಾಲಿಗ್ರಾಮ ಅವಳಿ ತಾಲೂಕಿನಲ್ಲಿರುವಂತಹ ಎಲ್ ಕೆ ಜಿಯಿಂದ ಪಿ ಯು ಕಾಲೇಜಿನ ಹಂತದವರೆಗಿನ ನಲವತ್ತ್ಮೂರು ಸಾವಿರ ಮಕ್ಕಳಿಗೆ ಸ್ವಾತಂತ್ರ್ಯ ದಿನಾಚರಣೆಗೆ ಸಂಬಂಧಪಟ್ಟ ಹಾಗೆ ಸಿಹಿಯನ್ನು ವಿತರಣೆ ಮಾಡುವಂಥ ಕೆಲಸನ ನಿನ್ನೆ ಹಮ್ಮಿಕೊಂಡಿದ್ದು, ಅದಕ್ಕೆ ಚಾಲನೆ ಕೊಟ್ಟಿದ್ದರು.
ಚೊಮ್ಮೇಲೆ.
ಎಲ್ಲ ತಾಲೂಕಿನ ಎಲ್ಲ ಶಾಲೆಗಳಿಗೂ, ಅಂಗನವಾಡಿಗಳಿಗೂ ಮತ್ತು ಪಿ ಯು ಕಾಲೇಜುಗಳಿಗೆ ಸರ್ಕಾರಿ ಅನುದಾನ, ಅನುದಾನ ರಹಿತ ಎಲ್ಲರಿಗೂ ಕೂಡ ಮಕ್ಕಳಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಗೆ ಸಿಹಿಯನ್ನು ವಿತರಣೆ ಮಾಡಿದ್ದಾರೆ. ಇಲಾಖೆ ಪರವಾಗಿ ಅವರಿಗೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇದು ಒಂದು ಉತ್ತಮವಾದಂಥ ಕಾರ್ಯಕ್ರಮ ಆಗಿದ್ದು, ಮಕ್ಕಳಿಗೆ ಇದು ಸ್ಫೂರ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡುತ್ತೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ ಆಗಿದೆ. ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ಮಾನ್ಯ ಶಾಸಕರಂಥ ಡಿ ರವಿಶಂಕರ್ ಸರ್ ಅವರಿಗೆ ಮತ್ತು M C D C C ಬ್ಯಾಂಕ್ನ ನಿರ್ದೇಶಕರಂತಹ ದೊಡ್ಡಸ್ವಾಮಿಗೌಡ ಸರ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ನಲವತ್ತ್ಮೂರು ಸಾವಿರ ಲಾಡುಗಳು ಈಗಾಗಲೇ ವಿತರಣೆ ಮಾಡಲಾಗಿದೆ. ಇನ್ನೂ ಅಂಗನವಾಡಿಗಳಿಗೆ ಮೂರು ಸಾವಿರಕ್ಕೂ ಹೆಚ್ಚು ಲಾಡುಗಳನ್ನು ಕೊಡುವಂಥ ಕೆಲಸ ಆಗ್ತದೆ. ಮತ್ತು ಉಳ್ಕೊಂಡಿರುವಂಥ ಪಿ ಯು ಕಾಲೇಜಿನಲ್ಲೂ ಕೆಲವು ಮಕ್ಕಳಿಗೆ ಕೊಟ್ಟಿಲ್ಲ ಅನ್ನೋಂಥ ಅದನ್ನೂ ಸೇರಿಸಿ ಒಂದು ನಲವತ್ತ ಎಂಟರಿಂದ ನಲವತ್ತೊಂಬತ್ತು ಸಾವಿರ ಮಕ್ಕಳಿಗೆ ಲಾಡುಗಳನ್ನು ವಿತರಣೆ ಮಾಡುವಂಥ ಕೆಲಸನ ಹಮ್ಮಿಕೊಂಡಿದ್ದಾರೆ.